ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಜನತೆಗೆ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತೇನೆ. ಇವತ್ತು 1950 ಜನವರಿ 26ರಂದು ಇವತ್ತು ನಮ್ಮ ದೇಶ ಈ ಗಣತಂತ್ರ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು 75 ವರ್ಷಗಳನ್ನ ಪೂರೈಸಿದೆ. ಇದಕ್ಕೆ ಕಾರಣೀಕರ್ತರಾದಂಥ ಇಂಥ ಒಂದು ಶ್ರೇಷ್ಠವಾದಂಥ, ವಿಶ್ವದಲ್ಲೇ ಶ್ರೇಷ್ಠವಾದಂಥ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಏನು ಸಂವಿಧಾನ ರಚನಾ ಸಮಿತಿ ಇತ್ತು, ಆ ಸಮಿತಿಯ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ನಮನಗಳನ್ನ ಸಲ್ಲಿಸಿ, ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಂಥ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯ ಪ್ರಗತಿಯತ್ತ ಮುನ್ನಡೀತಿದೆ. ನಾವು ಮಾತು ಕೊಟ್ಟಂತೆ 5 ಗ್ಯಾರಂಟಿಗಳನ್ನ ಜಾರಿಗೊಳಿಸಿ ಇವತ್ತು ಬಡವರಿಗೆ, ಮಹಿಳೆಯರಿಗೆ ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ ಹಾಗೂ ಯುವ ನಿಧಿ ಯೋಜನೆಗಳನ್ನ ಜಾರಿಗೊಳಿಸಿ ಅದರಿಂದ ನಮ್ಮ ಜಿಲ್ಲೆಯಲ್ಲಿ ಎಷ್ಟೆಲ್ಲ ಫಲಾನುಭವಿಗಳಿದ್ದಾರೆ ಅನ್ನೋದನ್ನು ನಾನು ಈಗಾಗಲೇ ನನ್ನ ಒಂದು ಜನರನ್ನು ಉದ್ದೇಶಿಸಿ ಮಾತನಾಡಿದ ಸಂದರ್ಭದಲ್ಲಿ ಹೇಳಿದ್ದೇನೆ. ಬಹುಶಃ ಅದೆಲ್ಲವೂ ಕೂಡ ತಮ್ಮ ಹತ್ರ ಇದೆ. ಹೀಗಾಗಿ ಮತ್ತೊಮ್ಮೆ ಅದನ್ನು ನಾನು ರಿಪೀಟ್ ಮಾಡೋಕ್ಕೆ ಹೋಗೋದಿಲ್ಲ. ಇದು ಒಂದು ಸಂದರ್ಭ. ಇವತ್ತು ನಮ್ಮ ಭಾರತ ದೇಶ ವೈವಿಧ್ಯತೆಯಲ್ಲಿ ಇವತ್ತೊಂದು ಸಹ ಏಕತೆ ನೋಡೋದು. ಹತ್ತಾರು ಧರ್ಮಗಳು, ಸಾವಿರಾರು ಜಾತಿಗಳು, ಭಾಷೆಗಳು, ಪ್ರಾಂತ್ಯಗಳು ಹೊಂದಿದರೂ ಕೂಡ ನಮ್ಮ ಶ್ರೇಷ್ಠವಾದಂಥ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಸಮಾನತೆಯಿಂದ ಗೌರವದಿಂದ ಸಂವಿಧಾನದ ರಕ್ಷಣೆಯಿಂದ ಎಲ್ಲ ವರ್ಗದ ಜನರು ಇವತ್ತು ಸರಿಸಮಾನರಾಗಿ ತಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡೋ ಜೊತೆಗೆ ರಕ್ಷಣೆಯನ್ನು ಕೂಡ ಪಡ್ಕೊಂಡಿದ್ದೀವಿ. ಹಾಂ,
ಹಿಂದೂ ರಾಷ್ಟ್ರ ನಿರ್ಮಾಣಕ್ಕಾಗಿ.
ಹೊಸ ಸಂವಿಧಾನ ರಚನೆ ಆಗಿದೆ, 501 ಪುಟಗಳ ಸಂವಿಧಾನ.
ಯಾರು ಮಾಡಿದ್ದಾರೆ?
ಸರ್, ಅಲ್ಲಿ ಎಲ್ಲ ಹಿಂದೂ ಸನ್ಯಾಸಿಗಳು ಮತ್ತೆ ಎಲ್ಲ ಹಿಂದುತ್ವದ ಪ್ರತಿಪಾದಕರು.
ಹಿಂದೇನು ಕೂಡ ಅದೇನೋ ಇತ್ತಲ್ಲ, ಮನುಸ್ಮೃತಿನೇ ಗ್ರಂಥ ಆಗಬೇಕಂದ್ರು, ಮನುಸ್ಮೃತಿನ ನಮ್ಮ ಸಂವಿಧಾನವನ್ನು ಸುಟ್ಟರು. ಇದ್ಯಾವುದೂ ಕೂಡ ನಮ್ಮ ದೇಶದಲ್ಲಿ ಆಗೋದಿಲ್ಲ. ನಮ್ಮ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನನೇ ಅಂತಿಮ, ಅದೇ ಅಂತಿಮ. ಅದಕ್ಕಿಂತ ಶ್ರೇಷ್ಠವಾದಂಥ ಸಂವಿಧಾನ ಯಾವುದೂ ಕೂಡ ಅಲ್ಲ. ಆ ಸಂವಿಧಾನ ಈ ದೇಶದ 140 ಕೋಟಿ ಜನರ ಅಸ್ಮಿತೆ, ಅದು ಐಡೆಂಟಿಟಿ ಅದು. ಅಂತ ಯಾವುದಕ್ಕೂ ಕೂಡ ನಮ್ಮ ಜನರು ಅವಕಾಶ ಕೊಡೋದಿಲ್ಲ. ನೀವೇನು ಹೇಳಿದಿರಲ್ಲ ಅಂಥ ಯಾವ ವಿಚಾರಗಳಿಗೂ ಕೂಡ ಮೊದಲು ಕೂಡ ಇತ್ತು, ಮನುಸ್ಮೃತಿ ಅದೆಲ್ಲವೂ ಕೂಡ ಇತ್ತು. ಹಿಂದೆ ಸಂವಿಧಾನವನ್ನು ಸುಟ್ಟಂಥ ಕೆಲವು ಜನರು ಕೂಡ ಇದ್ದಾರೆ ಇವತ್ತು ದಿವಸ. ಅವ್ರಿಗೆ ಈ ಸಂವಿಧಾನ ಬೇಕಾಗಿರಲಿಲ್ಲ, ಸಮಾನತೆ ಬೇಕಾಗಿರಲಿಲ್ಲ. ಹೀಗಾಗಿ ಅಂಥ ಯಾವುದು ಕೂಡ ಇದು ನಮ್ಮ ದೇಶದಲ್ಲಿ ಆಗಲಿಕ್ಕೆ ಯಾರೂ ಕೂಡ ಬಿಡೋದಿಲ್ಲ, ಅಂತ ಯಾವುದು ಕೂಡ ಆಗೋದಿಲ್ಲ. ಆಲೋಚನೆಗಳು ಕೆಲವೊಂದು ಇರ್ಬೋದು ಜನರದ್ದು, ನನಗೆ ಗೊತ್ತಿಲ್ಲ ಅದು, ನಾನು ಈಗ ನಿಮ್ಮಿಂದ ಕೇಳಿದ್ದೀನಿ. ಬಟ್ ಅಂಥವು ಯಾವುದೂ ಕೂಡ ಆಗೋದಿಲ್ಲ ನಮ್ಮ ದೇಶದಲ್ಲಿ. ಓಕೆ,
ಸರ್, ಮೈಕ್ರೋ ಫೈನಾನ್ಸ್ ಬಗ್ಗೆ ಏನಾರ ದೂರು ಮೈಕ್ರೋ ಫೈನಾನ್ಸ್ ಬಗ್ಗೆ?
ಏನ್ರಿ ಏನು ಮೈಕ್ರೋ ಫೈನಾನ್ಸ್ ಬಗ್ಗೆ ಈಗಾಗಲೇ ನಾನು ನಿನ್ನೇನು ಒಂದು ಹೇಳಿಕೆಯನ್ನು ಕೊಟ್ಟಿದ್ದೆ.
ಮೈಕ್ರೋ ಫೈನಾನ್ಸ್ ಬಗ್ಗೆ ದೂರು ಬಂದಿದೆ.
ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಇದು ಮಾಡಿದ್ರು. ಮುಖ್ಯಮಂತ್ರಿಗಳು ನಿನ್ನೆ ಒಂದು ಸಭೆ ಮಾಡಿದ್ದಾರೆ. ನಾವು ಅತ್ಯಂತ ಕಠಿಣವಾದಂಥ ಒಂದು ಕಾನೂನನ್ನು ತರ್ತೀವಿ ಮೈಕ್ರೋ ಫೈನಾನ್ಸ್ ಬಗ್ಗೆ. ಯಾಕಂದರೆ RBI governed ಇದು, ಕೇಂದ್ರ ಸರ್ಕಾರ ಇದಕ್ಕೆ ಇದು ಮಾಡಬೇಕಾಗ್ತದೆ. ನಾವು ಅತ್ಯಂತ ಅದು ಒಂದು ಕಠಿಣವಾದಂಥ ಒಂದು ಕಾನೂನನ್ನು ತಂದು ಜನರ ರಕ್ಷಣೆಯನ್ನು ಮಾಡ್ತೇವೆ. ಈಗಾಗಲೇ ಮುಖ್ಯಮಂತ್ರಿಗಳು ಮೊನ್ನೆ ಕ್ಯಾಬಿನೆಟಲ್ಲೂ ಕೂಡ ಹೇಳಿದರು, ನಿನ್ನೆನೂ ಕೂಡ ಮುಖ್ಯಮಂತ್ರಿಗಳ ಸಭೆ ಮಾಡಿದ್ದಾರೆ, ಅವರು ಕೂಡ ಪುನರುಚ್ಚರಿಸಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ ಅದು ಭಾಳಷ್ಟು ಕೇಸ್ಗಳು ನಾನು ಗೃಹ ಸಚಿವನಾದಾಗ ನೋಡಿದ್ದೀನಿ. IMA case, ಇನ್ನೊಂದು ಸಲ ಕೇಸು, ಅಲ್ಲಲ್ಲಿ ಹಳ್ಳಿಯಲ್ಲಿ ಎಲ್ಲನೂ ದ್ವಿಗುಣ ಮಾಡ್ತೀವಿ ಅಂತೇಳಿ ದುಡ್ಡು ತೊಗೋತಾರೆ. ಈಗ ಎಷ್ಟೋ ಜನ ನಮ್ಗೆ ಗೊತ್ತಾಗ್ತಾಯಿದೆ, ಅದು ಬರೀ ಅವರು ನಿಮ್ಮ ಏನು ಆಧಾರ್ ಕಾರ್ಡ್ ಮೇಲೆ ಹಣವನ್ನು ತಗೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಈಗೆಲ್ಲವೂ ಕೂಡ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕಲೇಬೇಕು. ಅತ್ಯಂತವಾದಂಥ ಕಠಿಣವಾದಂಥ ಒಂದು ಕಾನೂನು ನಾವು ತರಬೇಕು ಮತ್ತು ಕೇಂದ್ರ RBIನೂ ಕೂಡ ಸಹಕರಿಸಬೇಕು.
ಸರ್, ರಾಜ್ಯದಲ್ಲಿ 7 ಲಕ್ಷ ಕೇಸ್ಗಳು ಸರ್, ವಿಜಯಪುರದಲ್ಲಿ 78,000 ಕೇಸ್ಗಳು ದಾಖಲಾಗಿವೆ.
ಏನು
ಮೈಕ್ರೋ ಫೈನಾನ್ಸ್ ಸಮಸ್ಯೆ.
ಅದೇ ಹೇಳ್ತೀನಲ್ಲ, ಈಗ ನಿನ್ನೆ ನಾವು ಭಾಳ ಬಲವಾದ, ಯಾಕಂದ್ರೆ ಇದಕ್ಕೆ RBIನೂ ಕೂಡ ಹೆಜ್ಜೆ ಇಡಬೇಕಾಗ್ತದೆ. ಯಾಕಂದ್ರೆ banking comes under RBI. RBI ಇದಕ್ಕೆ ಕೇಂದ್ರ ಸರ್ಕಾರನೂ ಇದನ್ನು ಗಮನಿಸಬೇಕು. ಕೇಂದ್ರ ಸರ್ಕಾರನೂ ನಾವೇನು ಕಾನೂನು ಮಾಡ್ತೀವಿ ನಮ್ಮ ಕೂಡ ಇದು ಮಾಡಬೇಕು, ಅಥವಾ ಕೇಂದ್ರ ಸರ್ಕಾರನೂ ಕೂಡ ಇಡೀ ರಾಷ್ಟ್ರದಲ್ಲೇ ಒಂದು ಬಲವಾದಂಥ ಕಾನೂನು ತರಬೇಕು ಅವರು. ಇದು ಒಂದು ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ಕಡೆ ಇವತ್ತು ನಡೀತಾ ಇರುವಂಥದ್ದು. ಕೇಂದ್ರ ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕು, RBIನೂ ಕೂಡ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಇದನ್ನು ಒಂದು ಕಡಿವಾಣ ಹಾಕಲಿಕ್ಕೆ ಒಂದು ಬಲಿಷ್ಠವಾದಂಥ ಕಾನೂನನ್ನು ತರಬೇಕು. ಪಾಪ ಬಡವರು ಆಶೆಗಾಗಿ ಇವತ್ತು ಸಹ ಈ ಎಲ್ಲ ಮೈಕ್ರೋ ಫೈನಾನ್ಸ್ನಾಗ ಹಣ ಇಡ್ತಾರೆ. ನಾ IMA ಕೇಸನ್ನು ನಾನು ಗೃಹ ಮಂತ್ರಿ ಇದ್ದಾಗ ನಾನು ನೋಡಿದ್ದೀನಿ, ಪಾಪ ಯಾವ ರೀತಿ ಇವತ್ತು ಸಹ ಜನ ಇದನ್ನು ಮಾಡಿದ್ರು. ತರಕಾರಿ ಮಾರೋರು ಸದಕ್ಕೆ ದುಡ್ಡು ಇಟ್ಟಿದ್ರಲ್ಲಿ, ಬೀದಿ ವ್ಯಾಪಾರ ಮಾಡೋವಂಥವ್ರು ಸದಕ್ಕೆ. Okay, next question.
ನಾಳೆ ಪಾಲಿಕೆ ಚುನಾವಣೆ ಇದೆ ಸರ್.
ತೊಗರಿ ಬೆಳೆಗಾರರಿಗೆ
ನಾಳೆ ಪಾಲಿಕೆ ಚುನಾವಣೆ ಇದೆ.
ಪಾಲಿಕೆ ಚುನಾವಣೆ ಇದೆ. ಇಲ್ಲಿ ಜಿಲ್ಲಾಧಿಕಾರಿಗಳು, SP ಅವರು ಕೂತಿದ್ದಾರೆ. ಇಲ್ಲಿ ಪೊಲಿಟಿಕಲ್ ಕ್ವಶನ್ಸ್ ನಾವು ಉತ್ತರ ಅವ್ರ ಸಮಕ್ಷ ಉತ್ತರ ಮಾಡೋಕ್ಕಾಗಲ್ಲ.
ಸರ್, ತೊಗರಿ ಬೆಳೆಗಾರರಿಗೆ
ಪಾಲಿಕೆ ಚುನಾವಣೆ ಇದೆ, ಪಾಲಿಕೆ ಚುನಾವಣೆ ನಡೀತದೆ.
4 ಪರಿಷತ್ ಸದಸ್ಯರು ಮತಗಳನ್ನ ಇನ್ನು ಎಣಿಕೆ ಮಾಡಬಾರ್ದು, ರಿಸಲ್ಟ್ ಡಿಸ್ಪ್ಲೇ ಮಾಡಬಾರ್ದು.
ನೋಡೋಣ, ಅದೆಲ್ಲ ಅದೇನೋ ನಿರ್ದೇಶನ ಇದೆ, ಇಲೆಕ್ಷನ್ ಅಂತೂ ನಡೀತದೆ ನಾಳೆ.
ತೊಗರಿ ಬೆಳೆಗಾರ
ಕೋರ್ಟ್ನಲ್ಲಿ ಇವತ್ತು ಸೇನೆ ನಿರ್ಣಯ ಆಗ್ತದೆ, ಮುಂದೆ ನೋಡೋಣ. ಹಾಂ,
ತೊಗರಿ ಬೆಳೆಗಾರ ಬೆಳೆ ಹಾನಿ ಆಗಿದೆ. ಕಳಪೆ ಬಿತ್ತನೆ ಬೀಜ ವಿತರಣೆಯಿಂದಾಗಿ.
ಕಳಪೆ ಬಿತ್ತನೆ ಬೀಜದಿಂದ ಭಾಳ ನನಗೂ ಕೂಡ ರಿಪೋರ್ಟ್ ತೊಗೊಂಡು ಕಳಪೆ ಬೀಜ ಇವತ್ತು ದಿವಸ ಅದು ಬಿತ್ತದಿಂದ ಆಗಿಲ್ಲ ಇವತ್ತು ಅನ್ನೋದನ್ನು ಕೂಡ ಹಿಂದೆನೂ ಕೂಡ ನನಗೆ ಅದನ್ನು ಕೊಟ್ಟಿದ್ದರು. ಅದಾಗಿನೂ ಕೂಡ ನಿನ್ನೆನೂ ಕೂಡ ರೈತ ಸಂಘದವರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಅವರು ಸರಿಯಾಗಿ ಅದು ಫೀಡ್ ಆಗಿಲ್ಲ ಅಂಥೇಳಿ. ಅದು ಯಾವುದೇ ಇದ್ರೂ ಕೂಡ ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡ್ತೇವೆ. ಮತ್ತು ಕಳಪೆ ಬೀಜದಿಂದ ಆಗಿತ್ತಂದ್ರೆ ಎಷ್ಟು ಪ್ರಮಾಣದಲ್ಲಿ ಕಳಪೆ ಬೀಜದಿಂದ ಆಗಿದೆ ಅದ್ರ ಮ್ಯಾಗೂ ಕೂಡ ನಾವೇನರಲ್ಲಿ ಯಾವುದೇನೋ ಕಳಪೆ ಬೀಜದವ್ರು ಮಾರಾಟ ಮಾಡುವಂಥವ್ರನ್ನ ರಕ್ಷಣೆ ಮಾಡುವಂಥದ್ದು ನಮ್ಮ ಸರ್ಕಾರಕ್ಕಿಲ್ಲ ಅಥವಾ ನಮ್ಗೆ ಯಾವಾಗೂ ಕೂಡ ಇಲ್ಲ. ಅದು ಯಾವುದೇ ಇರಲಿ, ಅದು ಹವಾಮಾನ ಇರ್ಬೋದು ಅಥವಾ ಕಳಪೆ ಬೀಜ ಇರ್ಬೋದು, ಯಾವುದೇ ಇರಬೇಕು, ಅದನ್ನೆಲ್ಲ ತಿಳ್ಕೊಂಡು ಸೂಕ್ತವಾದಂಥ ಒಂದು ನಿರ್ಣಯ ಅಂತ ತೆಗೆದುಕೊಳ್ತೀವಿ.
ಕ್ರೈಮ್ ಕಂಟ್ರೋಲ್ ಮಾಡಕ್ಕೆ ಮತ್ತೆ ಇದು ಟ್ರಾಫಿಕ್ ಕಂಜೆಷನ್ ಕಡಿಮೆ ಮಾಡಕ್ಕೆ ಅಂತೇಳಿ ಫೇಸ್ ರೆಕಗ್ನಿಷನ್ ಕ್ಯಾಮ್ರಾ ಮತ್ತೆ ಅಡ್ವಾನ್ಸ್ ಟೆಕ್ನಾಲಜಿ ಮಾಡ್ಬೇಕು ಅನ್ನುವಂತ ಜಿಲ್ಲಾ ಪೊಲೀಸ್ ಇದ್ದಾರೆ.
ಈಗಾಗಲೇ
ಅದಕ್ಕೆ ಫಂಡ್ಸ್ ರಿಕ್ವೈರ್ಡ್ ಮಾಡಿದ್ದಾರೆ.
ನಮ್ಮ SP ಅವರು ಈಗಾಗಲೇ ಒಂದು ಬಂದ ಕೂಡಲೇ ಅವರು ಈ ಟ್ರಾಫಿಕ್, ನಾವು ಅದೇ ಹೇಳಿದ್ದೀವಿ, ಈ ಟ್ರಾಫಿಕ್ ಬಿಜಾಪುರದಲ್ಲಿ ಭಾಳ ಸಮಸ್ಯೆ ಇದೆ ಅಂತೇಳಿ ಅವರು ಈಗಾಗಲೇ ಒಂದು ವ್ಯವಸ್ಥೆಯನ್ನು ಇವತ್ತೊಂದು ದಿವಸ ಅವರು ತರಲಿಕ್ಕೆ ಇದು ಮಾಡಿದ್ದಾರೆ. ಅದರಲ್ಲಿ ಏನಂತಂದರೆ
First phase
improvement in existing traffic signals and additional instalment ಅದಾಗಿದೆ ಈಗಾಗಲೇ. AMC for existing 100 cameras from corporations ಅದೂ ಕೂಡ ಆಗಿದೆ.
ಆಗಿದೆ ಸರ್, ವರ್ಕ್ ನಡೀತಾ.
ಆಮೇಲೆ ಈಗ ಅಂಬಳಿ ವರ್ಕು ಕೂಡ ನಡೀತಾ ಇದೆ.
This is the third one is the future.
ಮೂರನೇ ಫ್ಯೂಚರ್ ಪ್ಲ್ಯಾನ್ ನಮ್ದು ಏನಿದೆ ಮುಂದದ್ದು ಇಂಪ್ಲಿಮೆಂಟೇಷನ್ ಆಫ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ML based ITMS intelligence based traffic management ಮತ್ತು ಎನ್ಫೋರ್ಸಸ್ ಸಲುವಾಗಿ ಒಂದು ಫಂಡ್ಸನ್ನು ಕೇಳಿದ್ದಾರೆ. ಆ ಫಂಡ್ಸನ್ನು ಕೂಡ ನಾವು ಅವ್ರಿಗೆ ಕೊಡಿಸುವಂಥ ಕೆಲಸ ಮಾಡ್ತೀವಿ. ಸರ್ಕಾರದಿಂದ ಕೊಡಿಸ್ತೀವಿ ಅಥವಾ ಮತ್ತು CSR ಅಂದರೆ ಒಟ್ಟಾರೆ ಅದನ್ನ ಫಂಡ್ಸನ್ನು ನಾನು ಕೊಡಿಸ್ತೀನಿ. ಅದಕ್ಕೆಲ್ಲ ನೀವು ಎಸ್ಟಿಮೇಷನ್ ಮಾಡಿ ಪ್ರಪೋಸಲ್ ಕೊಡಿ, ಅದನ್ನು ಕೊಡಿಸುವಂಥದ್ದು ಮಾಡ್ತೀವಿ. ಟ್ರಾಫಿಕನ್ನು ನಮ್ಮ ನೂತನ SP ಅವರು ಬಂದ ಮೇಲೆ ಅವ್ರಿಗೆ ಫಸ್ಟ್ ಟಾರ್ಗೆಟ್ ನಾವು ಅದೇ ಹೇಳಿದ್ವಿ, ಬಿಜಾಪುರದಲ್ಲಿ ಟ್ರಾಫಿಕ್ ಇದಕ್ಕೆ ಅಂತ ಹೇಳಿ ಅದು ಮಾಡಿದ್ದಾರೆ.
ಎಲ್ಲ ಆಗಿದೆ ಸರ್. ಬೇರೆ ಬೇರೆ ಕಡೆ ಎಲ್ಲ ಸಿಗ್ನಲ್ ಜಾಸ್ತಿ ಆಗಿದೆ.
ಈಗ ಇನ್ನು ಮುಂದೆ ಫ್ಯೂಚರ್ ಪ್ಲಾನ್ಸ್ ಈಗ ಎಕ್ಸಿಸ್ಟಿಂಗ್ ಮಾಡ್ತಾ ಇದ್ದಾರೆ. ಒಂದನೇದು ಈಗಾಗಲೇ improvement of existing traffic signals ಮತ್ತು ಅಡಿಷ್ನಲ್ ಇನ್ಸ್ಟಾಲ್ಮೆಂಟ್ ಆಗೋಗಿದೆ. AMC ಏನಿದೆಯಲ್ಲ ಫಾರ್ 100 ಕ್ಯಾಮ್ರಾಸ್ ಕಾರ್ಪೊರೇಷನ್ ಇದೆ, ಅದು ಕೆಲಸ ನಡೀತಾ ಇದೆ. ಮೂರನೇದು ಫ್ಯೂಚರ್ ಪ್ಲಾನ್ಗೆ ಅವ್ರಿಗೆ ಒಂದು ಇದು ಮಾಡಿದ್ದಾರೆ, ಅದನ್ನು ನಾನು ಕೊಡಿ, ಪ್ರಪೋಸಲ್ ಗೌರ್ಮೆಂಟ್ಗೂ ಕೊಡಿ. ನಾವು ಖಾಸಗಿ CSRನು ವಿಚಾರ ಮಾಡ್ತೀನಿ, ಬೇಸ್ಡ್ ಆನ್ what ever ನಿಮ್ಗೆ ಎಷ್ಟು ಇರಬೇಕಾಗ್ತದೆ ಅದನ್ನು ಒಟ್ಟಾರೆ ಇದು ಮಾಡೋ ಮೂಲಕ ಟ್ರಾಫಿಕನ್ನು ಇವತ್ತೊಂದು ದಿವಸ ಇಂಪ್ರೂವ್ ಮಾಡೋ ಕೆಲಸ ಮಾಡ್ತೀನಿ.
ಸರ್, ಎಷ್ಟೋ ಜನ ಈ PSIಗಳ ಗಾಡಿ ಸೌಕರ್ಯಗಳಿಲ್ಲ ಸರ್, ಗಾಡಿನೇ ಇಲ್ಲ, ಹಳೆವಾಗ್ಯಾವ, ಜಾಸ್ತಿ ಗಾಡಿನೇ ಇರಂಗಿಲ್ಲ ಸರ್.
ವಾಹನದ ವ್ಯವಸ್ಥೆ ಕಡಿಮೆ ಇದೆ ಸರ್. ಸರ್ಕಾರದ ಫಂಡ್ ಬೇಕಾಗಿದೆ ಅನ್ನೋದು.
ಅದು ನನಗೆ ನಾನು SP ಅವರಿಂದ ಮಾಹಿತಿಯನ್ನು ಪಡ್ಕೋತೀನಿ, ಪಡ್ಕೊಂಡು ಅದನ್ನು
ಸರ್, ನವರಾತ್ರೋತ್ಸವ ಇನ್ನೂವರೆಗೂ ಎಲ್ಲ ಚಾಳುಕ್ಯ ಉತ್ಸವ ಆಯಿತು, ಹಂಪಿ ಉತ್ಸವ ಆಯಿತು, ರನ್ನ ಉತ್ಸವ ಆಯಿತು, ಮೈಸೂರು ಉತ್ಸವ ಆಯಿತು.
ಸರ್, ವಿಜಯಪುರ ಮಾಡ್ಬೇಕಾದ್ರೆ
ಅದು ತಾವಿದ್ದಾಗ ಒಂದಾಗಿದ್ದು, ತಾವು ಉಸ್ತುವಾರಿ ಸಚಿವರಾದಾಗ ಹಲವಾರು ಕಾರಣದಿಂದ ಪೆಂಡಿಂಗ್ ಐತಿ.
ಸರ್, ಫಸ್ಟ್
ನಮ್ಮ ಜಿಲ್ಲೆಗೆ ಯಾಕೆ ಬರ ಐತೆ
ಈಗೂ ನಾನೇ ಇದ್ದೀನಿ, ಈಗೂ ನಾನು ಉಸ್ತುವಾರಿ ಸಚಿವ ಇದ್ದೇನೆ.
ಅದೇ ಯಾಕೆ ಅದಕ್ಕೆ ಹಂಗೆ ಬರಾಕ ದಯವಿಟ್ಟು
ಮಾಡಿ ಬರ, ಅದಕ್ಕೇನು ಬರ ಇಲ್ಲ, ಮಾಡೋಣ.
ಬೇರೆ ಜಿಲ್ಲೆಯಲ್ಲಿ ಆಗತ್ತೆ, ನಮ್ಮ ಜಿಲ್ಲೆಯಲ್ಲಿ ಕಳೆದ 10
ನಮ್ಮ
ನಿಶ್ಚಿತವಾಗಿ ನವರಸಪುರೋತ್ಸವ ಭಾಳ ವಿಜೃಂಭಣೆಯನ್ನು ವಾಸಲ ಏನು ಮಾಡಿದೀವಲ್ಲ ಆ ಥರ ಸಂಗೀತ ಮಲ್ಲಲ್ಲಿ ಮಾಡಿದೀವಿ ನಾವು.
ವರ್ಷಗಳಿಂದ
ಮತ್ತೆ ಅದು ಅವಾಗ ಪ್ರಾಮಿಸ್ ಮಾಡಿದ್ರಿ, will make it annual feature ಅಂತ ಹೇಳಿ.
100% 100% ಮಾಡೋಣ. ಈಗ ನಾವು ಇದು ಗ್ಲೋಬಲ್ ನ್ಯೂಸ್ ಮೀಟ್ ಗದ್ದಲದಾಗಿದ್ದೀನಿ. ಫೆಬ್ರವರಿ 15 ಮುಗೀತದೆ ನಮ್ಮದು. ಅದು ಮುಗಿದ ಮೇಲೆ ಪ್ಲಾನ್ ಮಾಡಿ
ಎಲ್ಲಾ ಉತ್ಸವಗಳಿಗೆ ಇದೇ ಮೂಲ.
2030
ಫಸ್ಟ್ ಇದೇ ಉತ್ಸವ ಸ್ಟಾರ್ಟ್ ಆಗಿದ್ದು.
ಮಾಡಿ ಕೇಳಿ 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 ಮಾಡಿಸೋಣ.
ಆದ್ರೆ.
ಈಗ ಕೇಳಿ, ನಾನು ಹೇಳ್ತೀನಲ್ಲ, ಆಯ್ತು, ಅದು ಏಪ್ರಿಲ್ ಮೇ ಬಿಸಿಲು ಇರ್ತದೆ. ಆ ಬಿಸಿಲು ಬಿಟ್ಟು ಸ್ವಲ್ಪ I think ಆಗಸ್ಟ್ನಲ್ಲಿ, ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳಲ್ಲಿ ಒಟ್ಟು ಮಾನ್ಸೂನ್ ನೋಡ್ಕೊಂಡು, ಅದು ನೋಡ್ಕೊಂಡು, ಕ್ಲೈಮೇಟ್ ಅದು ನೋಡಿಕೊಂಡು, ಒಟ್ಟಾರೆ ನಿಮ್ಮ ಆಶೆ ಏನಿದಲ್ಲ,
2025 ಆಗ್ತೈತಿ, ಈ ವರ್ಷ ಆಗ್ತೈತಿ.
2025ರಲ್ಲಿ ನಿಶ್ಚಿತವಾಗಿಯೂ ಕೂಡ ನವರಸಪುರ ಉತ್ಸವ ಆಗ್ತದೆ. ನೀವು ಭಾಗಿನೂ ಆಗ್ತಿರೋದ್ರಾಗ ಆಕ್ಟಿವ್ ಪಾರ್ಟಿಸಿಪೇಷನ್ ಇರ್ತದೆ.
ಸರ್ ಸರ್ ಸರ್, ತೊಗರಿಗೆ ಮಧ್ಯಂತರ ಪರಿಹಾರ ಬಂದಿಲ್ಲ ಅಂತ ಹೇಳಿ ರೈತರು ಆರೋಪ ಮಾಡಿದ್ದಾರೆ.
ಹಾಂ,
ಇದಕ್ಕೆ ಕಾರಣ ಏನಂತಾರೆ, ಜಂಟಿ ನಿರ್ದೇಶಕರು ಆ ಟೈಮ್ ಅನಧಿಕೃತವಾಗಿ ರಜೆ ಹಾಕೊಂಡು ರಜೆ ಹಾಕೊಂಡಾಗ ಸರಿಯಾಗಿ ಸರ್ಕಾರಕ್ಕೆ ವರದಿ ಹೋಗ್ತಾರೆ
ನಾನು ಅದು ನಿನ್ನೆನೋ ಅವ್ರು ಕೊಟ್ಟಿದ್ದಾರೆ ಒಂದು ಮನವಿಯನ್ನು. ಆ ಮನವಿಯನ್ನು ಬಗ್ಗೆ ನಾನು ಜಿಲ್ಲಾಧಿಕಾರಿಗಳಿಂದ ಮತ್ತು ಸಂಬಂಧಿಸಿದ ಅಧಿಕಾರಿಗಳಿಂದ ನಾನು ಅದನ್ನು ರಿಪೋರ್ಟನ್ನು ತರಿಸ್ಬೋದು.
ಸರ್. ಒಬ್ಬ ಅಧಿಕಾರಿಗಳ ರಜೆ
45 ಕೋಟಿ.
ಅಲ್ಲ, ನಾನು ಅದೇ ನನಗೂ ನಿನ್ನೆ ಕೊಟ್ಟಿದ್ದಾರೆ.
ಸಲುವಾಗಿ ನಮ್ಮ ರೈತರು ಅದೇ ಸರ್, ಅದು ಆರೋಪದಿಂದ.
ನಿನ್ನೆ ನನಗೆ ಪಾಪ ಇದು ಮಮದಾಪುರ ತನಕ ಬಂದು ಕೊಟ್ಟಿದ್ದಾರೆ ಅವ್ರು ಅರ್ಜಿ ಕೊಟ್ಟಿದ್ದಾರೆ. ಅದನ್ನು ಇದು ಮಾಡ್ಕೊಂಡು ಅದನ್ನ ಮಾಡ್ತೀವಿ. Thank you, ಧನ್ಯವಾದಗಳು.
ಸರ್, ಕ್ರಿಕೆಟ್ ಸ್ಟೇಡಿಯಂ ಬಗ್ಗೆ ಸರ್, 10 ಎಕರೆ ಕೊಡ್ಬೇಕನ್ನುವಂಥದ್ದು ಕ್ರಿಕೆಟ್ 3 ಎಕರೆ ಕ್ರಿಕೆಟ್ ಸ್ಟೇಡಿಯಂ ಬಗ್ಗೆ.
ಯಾವುದು?
20 ಎಕರೆ ಭೂತನಾಳಲ್ಲಿ ಆಲ್ರೆಡಿ
20 ಎಕರೆ
20
ಇದಾಗಿದೆ.
ಗುತ್ತಾಳ ಅಂತಕ್ಕೆ ಈಗಾಗಲೇ ಲ್ಯಾಂಡ್ ಕೊಡ್ತಾರೆ.
ಕೊಡ್ತಾ ಇದ್ದಾರೆ.
ಆಮೇಲೆ ನಮ್ದೊಂದು ಕೊಡ್ಬೇಕಲ್ಲ, KDB ಕೊಡ್ಬೇಕಲ್ಲ ಅದನ್ನು.
ಇಟ್ಟಂಗಿ ಸರ್, ನಮ್ಮದು KSDL sir, KEDB sir.
KDB ಅದ ಯಾರ ಕಡೆ? KDB Mantesh, ಅದು KDB ಕಡೆ, ಅದು ಇವ್ರ ಕಡೆ ಇಲ್ಲ, ಫುಡ್ ಪಾರ್ಕ್ದು. ಏರ್ಪೋರ್ಟ್ ಏನಾಗಿದೆ ಅಂದರೆ, ಈಗ ಈ ನಡುವೆ ಒಬ್ಬರು ಸುಪ್ರೀಂ ಕೋರ್ಟಿಗೆ ಹೋಗಿ ಕಳೆದ ಒಂದು 4-5 ತಿಂಗಳಿಂದ ಒಬ್ಬರು NGO supreme ಕೋರ್ಟ್ಗೆ ಹೋಗಿ ಎಲ್ಲೆಲ್ಲಿ ಈ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಆಗಿಲ್ಲ ಅಂಥೇಳಿ ಸುಮಾರು 200 ಎಷ್ಟೋ ಆಡ್ ಕೇಸಸ್, 285 ಎಷ್ಟೋ ಎಕ್ಸಾಕ್ಟ್ ಫಿಗರ್ ಗೊತ್ತಿಲ್ಲ. ಮತ್ತು ಅದನ್ನು ಒಯ್ದು ಸುಪ್ರೀಂ ಕೋರ್ಟ್ನಲ್ಲಿ ಹಾಕಿ ಆ ಸುಪ್ರೀಂ ಕೋರ್ಟ್ನಲ್ಲಿ ಅದು ಪೆಂಡಿಂಗ್ ಇದೆ. ಸೊ ಆ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ಗೆ ಈಗ ನಾನು ಎಲ್ಲ ಅಡ್ವೊಕೇಟ್ ಜನರಲ್ ಅವ್ರು ಮಾತನಾಡಿದ್ದೇನೆ. ಅವರೊಬ್ಬರು ಡೆಡಿಕೇಟೆಡ್ ಒಬ್ಬರನ್ನ ಅಡ್ವೊಕೇಟ್ನ ಹಾಕಿದ್ದಾರೆ. ಹಾಕಿ ಅದನ್ನು ಆರ್ಗ್ಯುಮೆಂಟ್ ಮಾಡಿಸಿ ಇದು ಸರ್ಕಾರ ಇದು ಇದೆ ಯಾಕೆ ಅದು ಅಂಥೇಳಿ ಅದನ್ನು ವಾದ ಮಾಡಿಸಿ ಬಹುಶಃ ಒಂದೆರಡು ತಿಂಗಳಲ್ಲಿ ಅದನ್ನು ಕುಲ್ಲ ಮಾಡ್ಕೋತೀವಿ. ಈ ಮಧ್ಯೆ ಇಲ್ಲಿ ಏನು ನಮಗೆ ಈ ಫೈರ್ ಫೈಟಿಂಗ್ ಮಷಿನ್ಸು ಮತ್ತು ಇರುತ್ತಲ್ಲ, ಅದ್ರ ಬಗ್ಗೆ ಭಾಳಷ್ಟು 3 ಸಲ ಟೆಂಡರ್ ಮಾಡಿದ್ರು ಬಂದಿಲ್ಲ. ಈಗ 4ನೇ ಸಲ ಮಾಡಿದ್ದೀವಿ. ಈ ಸಲ ಅವಾಗ ಏನೇನು ಮಾಡಿಫಿಕೇಷನ್ಸು ಎಲ್ಲ ಮಾಡಿಕೊಟ್ಟಿದ್ದೀವಿ. ಆ ಫೈರ್ ಮಷಿನ್ಸ್ ಅದು ಈ ಥರ ಇರೋಂಗಿಲ್ಲ ಅವು. ನಿಮ್ದೇನೋ ಫೈರ್ ವೆರಿ ಹೈ ಎಂಡ್. ಅದಕ್ಕೆ ಅವ್ರು ಏನಾಗಿದ್ದಾರೆ, ಇಡೀ ವಿಶ್ವದಲ್ಲೇ ಇಬ್ಬರೇ ಇದ್ದಾರೆ, ಅದು ಮೊನೋಪೊಲಿ ಆದಂಗೆ ಆಗಿಬಿಟ್ಟಿದೆ ಅವರು. ಯಾವಾಗ ಒಬ್ರು ಒಂದು ಕೊಡ್ತೀವಿ ಅಂತಾರೆ, 18 ತಿಂಗಳು ಅಂತಾರೆ, ಅವ್ರು 2 ತಿಂಗಳು ಭಾಳ ಸ್ವಲ್ಪ ಇದಾಗಿದೆ, ಒಂದು ಹಂತಕ್ಕೆ ಬಂದದ. ಅದು ಒಂದು ವೇಳೆ ಇದು ಮಾಡ್ಲಿಕ್ಕಂದ್ರೆ ನಾವು ಕಡೆಗೆ 4G exemption ತೊಗೊಂಡು ಅದನ್ನು ಮುಗಿಸ್ತೇವೆ. ಇದೆರಡೂ ಸೈಮಲ್ಟೇನಿಯಸ್ ಆಗಿ ನಡೀತದೆ. ಬಹುಶಃ ಶೀಘ್ರದಲ್ಲೇ ಇದು ಒಂದು ಇದು ಸುಪ್ರೀಂ ಕೋರ್ಟಲ್ಲಿ ನಮ್ಮ ಎನ್ವಿರಾನ್ಮೆಂಟ್ ಕ್ಲಿಯರ್ ಪಡ್ಕೊಳ್ಳುವಂಥದ್ದು, ಈ ಕಡೆ ಫೈರ್ ಫೈಟಿಂಗು ಮತ್ತು ಇದನ್ನು ಇದು ಮಾಡ್ಕೊಳ್ಳೋದು. ಒಟ್ಟಾರೆ ಒಂದು 4-5-6 ತಿಂಗಳಲ್ಲಿ ಇವತ್ತು ದಿವಸ ಇದನ್ನು ನಾವು ಇದನ್ನು ಪ್ರಾರಂಭ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಈಗ ಸರ್, ನಿಮಗೆ
ಸುಪ್ರೀಂ
ಈ ಹೈವೇ ಏನ್ ಮಾಡ್ತಾರಲ್ಲ ಅವ್ರಿಗೆ ಟೆಂಡರ್ ಕೊಟ್ಟಿದ್ರು, ಅದು ರನ್ವೇನು ಸಹ ಚರ್ಚೆ ಆಗಿದೆ.
ಯಾವುದು ರನ್ವೇ ಮೊದಲು ATRಗಿತ್ತು ಅಂದರೆ ಈಗ ಅದು ಏರ್ ಬಸ್ಸು ಮತ್ತು ಅದಕ್ಕೆ ಯಾವಾಗಲೂ ಕೂಡ ATR ಮಾಡ್ತಾರೆ.
ರನ್ವೇ ಸರ್.
ಹೀಗಾಗಿ ಮೊದಲು ಚಿಕ್ಕದಿರ್ತದೆ, ಈಗ ದೊಡ್ಡದು ಮಾಡ್ತದೆ. ಮೊದಲು ನೈಟ್ ಲ್ಯಾಂಡಿಂಗ್ ಇದೆ, ಲೈಟ್ ಲ್ಯಾಂಡಿಂಗ್ ಹಾಕಿದ್ವಿ, ಎಲ್ಲ ಮಾಡಿದ್ದೀವಿ. ಒಟ್ಟಾರೆ ಸ್ವಲ್ಪ ತಡ ಆಗಿದೆ. ಕೋರ್ಟು ನಮ್ಮ ಕೈಯಾಗಿಲ್ಲ, ಸುಪ್ರೀಂ ಕೋರ್ಟದೆಲ್ಲನೂ ಕೂಡ ನಾವು ಇನ್ನೂ ಅನ್ನಕ್ಕೂ ಬರೋದಿಲ್ಲ ಅದ್ರ ಬಗ್ಗೆ. ಅದ್ರಾಗೆ ಸಿಕ್ಕಾಕಿದ್ದರಿಂದ ನಾವು ಸಿಕ್ಕಾಕೊಂಡು ಬಿದ್ದಿದ್ದರಿಂದ ನಾವು ಐಡಿಯಲ್ ಆಗಿ ಮೊದಲೇ ತಗೋಬೇಕಾಗಿತ್ತು. ಕೆಲಸ ಪ್ರಾರಂಭ ಮಾಡೋಕ್ಕಿಂತ ಮೊದಲೇ ಇದು ಕ್ಲಿಯರ್ ತಗೋಬೇಕು ಅಂತ ಅವ್ರ ಕಾನೂನು ಇದೆ. ಅದು ಎಲ್ಲ ಕಡೆಯೂ ನಡೆದು ಬಂದ ದಾರಿ ಅದು ಆಗಿದೆ. ಅವ್ರಿಗೂ ನಾನು ತಪ್ಪಂತ ಅವ್ರಿಗೂ ಹೇಳೋದಲ್ಲ. ಹಿಂದೆ ಗುಲ್ಬರ್ಗ ಮಾಡುವಾಗಲಿ ಶಿವಮೊಗ್ಗ ಮಾಡಲಿ, ಈಗ ನಾವು ಬಂದದ್ರ ಸಿಕ್ಕೊಂಡಿದ್ದೀವಿ. ಯಾರೊಬ್ಬರು ಫೈಲ್ ಮಾಡಿದಾರೆ, ಹಾಗಾಗಿ ಅದು ಸ್ಟಕ್ ಆಗಿದೆ.
ಹೊಸ ರಾಜ್ಯದಲ್ಲಿ ಹೊಸ ವಿಮಾನ ನಿಲ್ದಾಣ ಪ್ರಸ್ತಾಪ ಇದೆ.
ಎಲ್ಲಿ ಎಲ್ಲಿದು ಎಲ್ಲಿ
ಹೊಸ ವಿಮಾನ ನಿಲ್ದಾಣ ಜಿಲ್ಲೆಗೊಂದು ಆಗ್ಬೇಕು ಅನ್ನುವಂಥದ್ದು, ಜಿಲ್ಲೆಗೊಂದು ವಿಮಾನ ನಿಲ್ದಾಣ ಆಗ್ಬೇಕಂತ ಹೇಳಿ ಪ್ರಸ್ತಾಪ ಇದೆ.
ನಮ್ಮ ಬಿಜಾಪುರಕ್ಕೆ ಒಂದು ಹಾಕಿದಲ್ಲ,
ಸರ್, ಈ ಬಾಗಲಕೋಟೆ
ನಡೀತಾ ಇದಾವೆ, ನಡೀತಾ ಇದೆ. ಈಗ ಬಳ್ಳಾರಿ ಒತ್ತಾಯ ಅದ, ಕೊಪ್ಪಳದದ, ಬಾಗಲಕೋಟದೈತಿ, ನಿಮ್ಮ ಯಾವುದಾದ್ರು ವಿಜಯನಗರದವ್ರ ಮನೆ ಅವರು ಕೇಳ್ಯಾರ, ರಾಯಚೂರ್ದೈತಿ. ರಾಯಚೂರು ಈಗಾಗಲೇ ಆಗಿದೆ. ಈಗ ಭಾಳ ಕಡೆ ಬೇಡಿಕೆಗಳದಾವೆ. ಹಾಸನ ಇದೆ, ಭಾಳಷ್ಟು ಕಡೆ ಬೇಡಿಕೆ ಇದಾವೆ. ಅಲ್ಲಿ ವಯಬಿಲಿಟಿನೂ ಬರಬೇಕಲ್ಲ. ಬರೀ ನಾವು ಸುಮ್ಮನೆ ಎಲ್ಲ ಜಿಲ್ಲೆಗೊಂದು ಏರ್ಪೋರ್ಟ್ ಮಾಡ್ತೀವಿ ಅಂದ್ರೂ ಕೂಡ ಏರ್ಪೋರ್ಟ್ ಮಾಡಿದ್ಮೇಲೆ ಅದು ನಡಿಬೇಕಲ್ಲ. ಯಾಕಂದ್ರೆ ಉಡಾನ್ ಇರುತ್ತಿಗೆ ತನ್ನ ಚೆನ್ನಾಗಿ ನಡೀತದೆ. ಉಡಾನ್ ಯಾವಾಗ ಅದು ಕನ್ಸೆಷನ್ ಬಂದಾಕೈತಲ್ಲ, ಮುಂದೆ ಎಲ್ಲ ಏರ್ಪೋರ್ಟ್ಸ್ದು ಭಾಳ ಕಷ್ಟಕರ ಆಗ್ತದೆ. ಈಗೆಲ್ಲನೂ ಕೂಡ ಇದಾವೆ. ಅದನ್ನೆಲ್ಲ ಫಿಸಿಬಿಲಿಟಿ ನೋಡಿಕೊಂಡು ವಯಬಿಲಿಟಿ ನೋಡ್ಕೊಂಡು ಮಾಡ್ತೀವಿ. ಎಲ್ಲ ಕಡೆ ಎಲ್ಲೆಲ್ಲಿ ವಯಬಿಲಿಟಿ ಇದೆ ಅಲ್ಲೆಲ್ಲ ಕಡೆ ಏರ್ಪೋರ್ಟ್ ಮಾಡ್ತೀವಿ.
ಸರ್, ಮುಖ್ಯಮಂತ್ರಿ ಅವರೇ ಹೇಳಿದ್ದಾರೆ ಎಲ್ಲಾ ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜ್ ಕೊಡ್ತೀವಿ ಅಂತ, ಸರ್ಕಾರಿ ಮೆಡಿಕಲ್.
ಹೌದೌದು, ನಿಶ್ಚಿತವಾಗಿಯೂ ಕೂಡ S, ನಾವು ನಿಶ್ಚಿತವಾಗಿಯೂ ಕೂಡ ಬಿಜಾಪುರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಆಗಬೇಕು.
ಬಿಜಾಪುರ ಜಿಲ್ಲೆ ಮೆಡಿಕಲ್ ಕಾಲೇಜ್ ಇನ್ನೂ we have every facilities there in government.
ಆ ದಿಶೆಯಲ್ಲಿ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ವಿ. ನಾನು ಕೂಡ ಮಾತಾಡಿದ್ದೀನಿ, ಇವರು ಕೂಡ ಪ್ರಕಾಶ್ ಪಾಟೀಲ್.
ಸರ್, ಜಿಲ್ಲೆಯ ಉಷ್ಣ ವಿದ್ಯುತ್ ಸ್ಥಾವರ ಏನು ಬೇಡಿಕೆ ಕೇಳಿದ್ದಾರೆ.
ಮತ್ತೊಂದು ಮಣೂರು
ಮಣೂರಲ್ಲಿ ಒಂದು ದಿವಸ ಕೇಂದ್ರ ಸರ್ಕಾರ ಒಂದು ನ್ಯೂಕ್ಲಿಯರ್ ಥರ್ಮಲ್ ಪವರ್ ಪ್ಲಾಂಟನ್ನ ಸಲುವಾಗಿ ಮಣೂರು ಮತ್ತು ಮೂರು ರಾಜ್ಯದಲ್ಲಿ ಮೂರು ಕಡೆ ಅವರು ಇದು ಮಾಡಿದ್ದಾರೆ. ಮಣೂರು ಏನಂತ ಇನ್ವೆಸ್ಟಿಗೇಷನ್, ಪ್ರಾಥಮಿಕ ಹಂತದ ಇನ್ವೆಸ್ಟಿಗೇಷನು ಅಂದರೆ ಪ್ರಿಲಿಮಿನರಿ ಜಿಯೋಲಾಜಿಕಲ್ ಇನ್ಸ್ಟಿಟ್ಯೂಷನ್ ಮಣೂರು ವಿಜಯಪುರ ಜಿಲ್ಲೆಯಲ್ಲಿ, ಕುಕ್ಕನಪಳ್ಳಿ ಕೊಪ್ಪಳದಲ್ಲಿ, ಹಲ್ಕಾವಟಗಿ ರಾಯಚೂರು ಡಿಸ್ಟ್ರಿಕ್ನಲ್ಲಿ ಮೂರು ಕಡೆ ಅದನ್ನು ಅವರು ಒಂದು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಸಾಯಿಲ್ ಕಂಡೀಷನ್ ಮಾಡ್ತಾ ಇದ್ದಾರೆ.
ಈಗಾಗಲೇ ಒಂದಿರುವಾಗ ಮತ್ತೊಂದು ಯಾಕೆ ನಮ್ಗೆ?
ನೋಡು, ಅದ್ರ ಬಗ್ಗೆ ನಾವು ಎಲ್ಲ ರೀತಿ ಸಾಧಕ ಬಾಧಕ ಅಂತ ತಿಳ್ಕೊಂಡು ನಿರ್ಣಯ ತೆಗೆದು
ಸರ್, ಒಮ್ಗೆ ಮಾಡಕ್ ಬಂದಾಗ ಮತ್ತೆ ಸ್ಟಾಕ್ ಆಗುತ್ತೆ, ರೈತರಿಗೆ ಸಮಸ್ಯೆ ಆಗುತ್ತೆ.
ರೈತರ ಭೂಮಿ ಹೋಗ್ತದೆ.
ಅದೇ ನೋಡೋಣ. ಈಗ ನೋಡೋಣ, ಅದು ಎಲ್ಲ ಸಾಧಕ ಬಾಧಕ ಅದಕ್ಕೆ ನಮ್ಗೇನಾದ್ರು ಉಪಯೋಗ ಇದೆಯಾ, ಬಾಧಕ ಇದೆಯಾ ಎಲ್ಲ ನೋಡ್ಕೊಂಡು ನಾವು ನಿರ್ಣಯ ತಗೊಳ್ಳೋಣ.
Sir, ಜಿಲ್ಲಾಡಳಿತದಿಂದ ವರದಿ ಹೋಗಿದೆ ಸರ್ ಅದ್ರ ಬಗ್ಗೆ?
Thank you.
ಸರ್ಕಾರಕ್ಕೆ ಜಿಲ್ಲಾಡಳಿತ.
ಇರಲಿಲ್ಲ. ಈಗ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ, ಇಲ್ಲಿ ಕೇಂದ್ರ ಸರ್ಕಾರ ಅವರು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಪ್ರಾಥಮಿಕ ಏನದು ಇನ್ವೆಸ್ಟಿಗೇಷನ್ ಏನು ಸಮೀಕ್ಷೆ ಮಾಡ್ತಾ ಇದ್ದಾರೆ.
ಎಲ್ಲ ಮನೆಗಳತನ ಪ್ರಕರಣದಲ್ಲಿ ಅವರು ಒಳಗಾದವರು ತುಂಬಾ ಸೀರಿಯಸ್ ಅಂತ.
ನಾನು ಮಾತಾಡಿದ್ದೀನಿ ಈಗಾಗಲೇ. ನಾನು ಅದನ್ನು ಅವ್ರದ್ದು ಇದು ತೊಗೊಂಡು ಮುಖ್ಯಮಂತ್ರಿಗಳ ಪರಿಹಾರ ಇದೆಯಲ್ಲ, ಅವ್ರಿಗೆ ಏನು ಹಾಸ್ಪಿಟಲ್ ಬಿಲ್ಸ್ ಅದಾವಲ್ಲ, ಅದನ್ನು ನಾನು ಮಾಡಿಸ್ಕೊಡ್ತೀನಿ.
ಪ್ರಕರಣಗಳು ಜಾಸ್ತಿ ಆಗ್ತವೆ ಸರ್.
ಮಾಡಿಸ್ಕೊಡ್ತೀನಿ. ಅದನ್ನೆಲ್ಲನೂ SP ಅವ್ರಿಗೆ ಮೊನ್ನೆ CM ಅವ್ರು ಮಾತಾಡಿದಾರೆ.
ರಾತ್ರಿ ಜನಗಳ ಮಲಗ್ತಾ ಇಲ್ಲ ಸರ್.
ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಎಲ್ಲ ಬಾರ್ಡರ್ ಜಿಲ್ಲೆಗಳಲ್ಲಿ, ಈ ಕಡೆ ಮೈಸೂರು ಇರ್ಬೋದು, ಈ ಕಡೆ ಮಂಗಳೂರು ಇರ್ಬೋದು, ಎಲ್ಲ ಕಡೆನೂ ಇವತ್ತು ಸಹ ಇದೊಂದು ಮಹಾರಾಷ್ಟ್ರ ಗ್ಯಾಂಗು, ಈ ಕಡೆ ಮಧ್ಯಪ್ರದೇಶ್ ಗ್ಯಾಂಗು, ತಮಿಳ್ನಾಡು ಗ್ಯಾಂಗು, ಹಿಂಗೆಲ್ಲ ಕಡೆ ಇದಕ್ಕೆ ಇರ್ತದೆ.
ಕಳ್ಳರ ಹಾವಳಿ ಜಾಸ್ತಿ ಆಗಿದೆ.
ಅದಕ್ಕೆ ಭಾಳ ಇವರು ಕೂಡ ವರಿಷ್ಠಾಧಿಕಾರಿಗಳು ಹೇಳಿದ್ದೀವಿ, ನೀವು ಸ್ವಲ್ಪ ಎಲ್ಲ ಪ್ಯಾಟ್ರೋಲಿಂಗ್ ಗಿಟ್ರೋಲಿಂಗ್ ಎಲ್ಲನೂ ಕೂಡ ನಿಮ್ಮ ಪುಸ್ತಕ ಭಾಳ ಅಲರ್ಟ್ ಆಗಿರೋ ಅಂತ ಹೇಳ್ರಿ, ನೈಟ್ ಅಂತೇಳಿ.
ಜನಾನೇ ಗಸ್ತು ತಿರುಗ್ಲಿಕ್ಕತ್ತಾರ.
ಹಾಂ
ಜನ ಸ್ವಯಂ ಪ್ರೇರಿತವಾಗಿ
ಜನನೇ ಗಸ್ತು ತಿರುಗಿ ಸ್ವಯಂ ಪ್ರೇರಿತ ರಾತ್ರಿ ಅವರೇ ಪೆಟ್ರೋಲಿಂಗ್ ಮಾಡತ್ತಾರ.
ಹಾಂ
ಸ್ವಯಂ ತಕ್ಷಣ ಟೀಮ್ ಮಾಡ್ಕೊಂಡು ಬರ್ತಾರೆ.
ಆಮೇಲೆ ನಿದ್ರೆ ಬರ್ತಾ ಇಲ್ಲ, ಎಲ್ಲರೂ ಎಚ್ಚರ ಇರ್ಬೇಕು.
ನಾ ಅವ್ರಿಗೆ ಜನರು ಕೂಡ ಎಚ್ಚರಿಕೆಯಿಂದ ಅಲ್ಲಿ ಅಸೋಸಿಯೇಷನ್ ಸಂಘ ಏನದಾವ ಅವರು ಮಾಡಲಿ, ನಮ್ಮ ಅವರು ಕೂಡ ಪೊಲೀಸರು ಕೂಡ ಎಲ್ಲ ರೀತಿಯಿಂದ ಸಹಕಾರ ಮಾಡ್ತಾರೆ.
ವಾಹನದ ವ್ಯವಸ್ಥೆನೇ ಇಲ್ಲ ಸರ್, ಹೆಂಗ್ ಮಾಡ್ಬೇಕು?
ಮಾಡ್ಸೋಣ, ಮಾಡ್ತೀವಿ ಹೇಳ್ತೀನಿ. Thank you.
Sir, ಈಗ ಸರ್, ನೂತನ ಜಿಲ್ಲಾಡಳಿತ ಭವನ ಸರ್ ಇನ್ನು ಯಾವಾಗ ಸರ್ ಕಾಮಗಾರಿ?
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.